ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಅಂಜಲಿ ತಾಯಣ್ಣ. ನಾನು ಮೂರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಭಗವದ್ಗೀತೆಯನ್ನು ಕಲಿತಾ ಇದ್ದೇನೆ. ನಾನು ಕಲಿತಷ್ಟು ನಿಮ್ಮ ಜೊತೆ ಹಂಚಿಕೊಳ್ಳುತ್ತಿದ್ದೇನೆ. ಭಗವದ್ಗೀತೆ ಶ್ರೀಕೃಷ್ಣ ಅರ್ಜುನನಿಗೆ ಹೇಳಿದ. ಇದರಲ್ಲಿ ಒಟ್ಟು ಹದಿನೆಂಟು ಅಧ್ಯಾಯಗಳಿವೆ, ಏಳ್ನೂರು ಶ್ಲೋಕಗಳಿವೆ. ಅಧ್ಯಾಯ ಒಂದು, ಅರ್ಜುನ ವಿಷಾದ ಯೋಗ. ಶ್ಲೋಕ ಒಂದು, ಧೃತರಾಷ್ಟ್ರ ಉವಾಚ ಧರ್ಮಕ್ಷೇತ್ರೇ ಕುರುಕ್ಷೇತ್ರೇ ಸಮವೇತೋತ್ಸವ ಮಾಮಕ ಪಾಂಡವಾಚೈವ ಕಿಮಕುರ್ವತ ಸಂಜಯ. ಶ್ಲೋಕ ಎರಡು, ಸಂಜಯ ಉವಾಚ ದುಷ್ಟದು ಪಾಂಡವಾನಿಕಂ ವ್ಯೂಢಂ ದುರ್ಯೋಧನಸ್ತದ ಆಚಾರ್ಯ ಉಪಸಂಗಮ್ಯ ರಾಜವಚನಂ ಬ್ರವೀತ್. ಶ್ಲೋಕ ಮೂರು, ಪಶ್ಯೈತಂ ಪಾಂಡುಪುತ್ರಾಣಂ ಆಚಾರ್ಯ ಮಹತಿ ಚ ಮೋಮಂ ವ್ಯೂಢಂ ದ್ರುಪದ ಪುತ್ರೇಣ ತವ ಶಿಷ್ಯಣ ಧೀಮತ. ಶ್ಲೋಕ ನಾಲ್ಕು, ಅತ್ರ ಶೂರ ಮಹೇಶ್ವಾಸ ಭೀಮಾರ್ಜುನ ಸಮಾಯುಧಿ ಯುಯುಧಾನೋ ವಿರಾಟಚ್ಚ ದ್ರುಪದಚ್ಚ ಮಹಾರಥ. ಶ್ಲೋಕ ಐದು, ಧೃಷ್ಟಕೇತು ಕೇಚಿತಾನ ಕಾಶಿರಾಜ ಚ ವೀರ್ಯವಾನ್ ಪುರುಜಿತ್ ಕುಂತಿಭೋಜ ಚ ಶೈಬ್ಯಚ್ಚ ನರಪುಂಗವ.